ಎಲ್ಲರಿಗೂ ನಮಸ್ಕಾರ. ಒಂದು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಎಕ್ಸಾಮ್ ಪ್ರೊಸೀಜರ್ ಏನಿರುತ್ತೆ ಅನ್ನೋದು ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಜೊತೆಗೆ ಎಕ್ಸಾಮ್ನಲ್ಲಿ ಇರ್ತಕ್ಕಂಥ ಪೇಪರ್ಸ್ಗಳನ್ನು ನಾವು ತಿಳಿದುಕೊಳ್ಳಬೇಕು, ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದು ಗ್ರೂಪ್ ಸಿ ಮತ್ತು ಬೇರೆ KPSC ಮತ್ತು ಇದು kpsc, UPSC ಆಗಲಿ, ಇಂಥ ಎಕ್ಸಾಮ್ಗಳಲ್ಲಿ ಒಂದು ಪೇಪರ್ ಏನಿರುತ್ತೆ GK ಅಥವಾ GS paper ಅಂತ ಇರುತ್ತೆ. ಈ ಪೇಪರ್ನಲ್ಲಿ ಒಟ್ಟಾರೆ ಬರುವಂಥ ಸಬ್ಜೆಕ್ಟ್ಗಳೆಷ್ಟು, ಇದಕ್ಕೆ ಯಾವ ಥರ ಅಪ್ರೋಚ್ ಮಾಡ್ಬೇಕನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮುಖ್ಯವಾಗಿ ಎಕ್ಸಾಮ್ ಪ್ರೊಸೀಜರ್ನ ನೋಡ್ಕೊಳ್ಳೋಣ. ಈ ಎಕ್ಸಾಮ್ ಪ್ರೊಸೀಜರ್ನಲ್ಲಿ ಬರ್ತಕ್ಕಂಥ ಈ ಸಬ್ಜೆಕ್ಟ್ಗಳು GK ಅಲ್ಲಿ ಬರ್ತಕ್ಕಂಥ ಸಬ್ಜೆಕ್ಟ್ಗಳು ಬೇರೆ ಬೇರೆ ಎಕ್ಸಾಮ್ನಲ್ಲಿ ಹೇಗೆ ಬರುತ್ತೆ ಅಂತ ನೋಡೋಣ. ಇಲ್ಲಿ ನೀವು ನೋಡ್ಬೋದು, ಒಂದು ಎಕ್ಸಾಮ್ನಲ್ಲಿ ಬರ್ತಕ್ಕಂಥ ಎಕ್ಸಾಮ್ ಪ್ರೊಸೀಜರ್ ಇಂದ ಹಿಡ್ಕೊಂಡು ಕೊನೆವರೆಗೂ ಲಾಸ್ಟ್ ಮಿನಿಟ್ ಏನ್ ರಿವಿಷನ್ ಇರುತ್ತೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಹೌದಾ? ಈ ರಿವಿಷನ್, ಈ ಎಕ್ಸಾಮ್ ಪ್ರೊಸೀಜರ್ನಲ್ಲಿ ಬರ್ತಕ್ಕಂಥ ಸ್ಟೇಜಸ್ ಏನಿರುತ್ತೆ ಎಕ್ಸಾಮ್ಸ್ದು ಅಥವಾ ಪ್ರೊಸೀಜರ್ ಹೇಗಿರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಇದು GK paper ಅಥವಾ GS paper ಏನಿರುತ್ತೆ, ಇದರಲ್ಲಿ ಒಟ್ಟಾರೆಯಾಗಿ ಬರುವಂತ ಸಬ್ಜೆಕ್ಟ್ಗಳು ಎಷ್ಟು ಅನ್ನೋದನ್ನ ಇದು ರೀಸೆಂಟ್ಲಿ ಆಗಿ ಬಂದಿರುವಂತ PDO ಎಕ್ಸಾಮ್ಗೆ ಬಂದಿರುವಂತ ಇದು ಸ್ಟ್ರಾಟಜಿ ಆಗಿರುತ್ತೆ. PDO ಎಕ್ಸಾಮ್ನಲ್ಲಿ ಬಂದಿರತಕ್ಕಂಥ ಎಕ್ಸಾಮ್ ಪ್ರೊಸೀಜರ್ನ ನಾವು ನೋಡಿಕೊಂಡ್ರೆ, ಎಕ್ಸಾಮ್ ಪ್ರೊಸೀಜರ್ ನೋಡಿದ್ರೆ ಗ್ರೂಪ್ ಸಿ ಏನಿರುತ್ತೆ, ಗ್ರೂಪ್ ಸಿ ಅಲ್ಲಿ ಬರ್ತಕ್ಕಂಥ ಸಿಲೆಬಸ್ನ ಇವರು ಕೊಟ್ಟಿರುವಂತದ್ದು. ಅದರಲ್ಲಿ ಮುಖ್ಯವಾಗಿ ನೋಡ್ಬೇಕಾದ್ರೆ ಅದರಲ್ಲಿ ಕಂಪಲ್ಸರಿ ಕನ್ನಡ ಪೇಪರ್ ಇರುತ್ತೆ, ಇದಾದ್ಮೇಲೆ ಒಂದು GK paper ಇರುತ್ತೆ, ಇದಾದ್ಮೇಲೆ ಒಂದು ಕಮ್ಯುನಿಕೇಶನ್ ಪೇಪರ್ ಇರುತ್ತೆ, ಅದರಲ್ಲಿ ಕನ್ನಡ, ಇಂಗ್ಲಿಷ್ ಮತ್ತೆ ಕಂಪ್ಯೂಟರ್ ಇರುತ್ತೆ. ಇದು GK paper ಅನ್ನೋದನ್ನ ಇಲ್ಲಿ ನೋಡ್ಕೊಂಡ್ರೆ ಅಲ್ಲಿ ಬರುವಂತ ಸಬ್ಜೆಕ್ಟ್ಗಳು ಏನೇನಂದ್ರೆ ಮುಖ್ಯವಾಗಿ ಇಲ್ಲಿ ಕರೆಂಟ್ ಅಫೇರ್ಸ್ ನ ಕೇಳಿದ್ದಾರೆ. ಅದ್ರ ಜೊತೆಗೆ ಭೂಗೋಳಶಾಸ್ತ್ರ, ಸಮಾಜಶಾಸ್ತ್ರ ಮತ್ತೆ ಇತಿಹಾಸದ ಸಬ್ಜೆಕ್ಟ್ಗಳು, ಭಾರತ ಮತ್ತು ಕರ್ನಾಟಕದ ಇತಿಹಾಸ, ಸಂವಿಧಾನದ ಬಗ್ಗೆ ಆಗ್ಲಿ, ಮತ್ತೆ ಬೌದ್ಧಿಕ ಸಾಮರ್ಥ್ಯ ಅಂದ್ರೆ ಮೆಂಟಲ್ ಅಬಿಲಿಟಿಯಲ್ಲಿ ಬರ್ತಕ್ಕಂಥ ಕ್ವಶನ್ಗಳಾಗ್ಲಿ ಇಲ್ಲಿ, ಮತ್ತು ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಂಸ್ಕೃತಿ, ಕಲ್ಚರ್ ಆಗಲಿ, ಮತ್ತೆ ಸ್ವಾತಂತ್ರ್ಯ ನಂತರ ಆದಂಥ ಭೂ ಸುಧಾರಣೆಗಳಾಗಲಿ, ಲ್ಯಾಂಡ್ ರಿಫಾರ್ಮ್ಸ್, ಮತ್ತೆ ಆರ್ಥಿಕತೆ, ಅರ್ಥವ್ಯವಸ್ಥೆ, ಮತ್ತೆ ಗ್ರಾಮೀಣ ಅಭಿವೃದ್ಧಿ ಮತ್ತೆ ಪಂಚಾಯತ್ ಅಭಿವೃದ್ಧಿ, ಆರ್ಥಿಕತೆ ಅಂದ್ರೆ ಎಕಾನಮಿ, ಮತ್ತೆ ಇದರಲ್ಲಿ ಬರ್ತಕ್ಕಂಥ ಸೈನ್ಸ್ ಮತ್ತೆ ಟೆಕ್ನಾಲಜಿ ರೋಲ್, ಮತ್ತೆ ಪರಿಸರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಬ್ಜೆಕ್ಟ್ ಸಮಸ್ಯೆಗಳು ಅಂದ್ರೆ ಪರಿಸರ, ಇದ್ರ ಜೊತೆಗೆ ಮೆಂಟಲ್ ಅಬಿಲಿಟಿಯಿಂದ ಬಂದಿರ್ತಕ್ಕಂಥ. ಒಟ್ಟಾರೆ ಹೇಳ್ಬೇಕಂದ್ರೆ ಈ GK ಪೇಪರ್ನಲ್ಲಿ ನೀವು ನೋಡಬಹುದು, ಇಲ್ಲಿ ಈ ಸಬ್ಜೆಕ್ಟ್ಗಳನ್ನು ನಾವು ಡಿವೈಡ್ ಮಾಡಿಕೊಂಡ್ರೆ ಇಲ್ಲಿ ಇದು ಈಸಿ ವೇ ಆಗಲಿ ಅಂತ ನಾನು ಈ ತರ ಡಿವೈಡ್ ಮಾಡಿಕೊಂಡು ಹೇಳ್ತಾ ಇರೋದು. ಅಥವಾ ನೀವು ಡೈರೆಕ್ಟ್ ಸೀಕ್ವೆನ್ಸ್ ಯಾವ ತರ ಇದೆ ಆ ಥರ ನೋಡ್ಕೊಳ್ಬೋದು. ಬಟ್ ಒಂದು ಸೀಕ್ವೆನ್ಸ್ ನಲ್ಲಿ ಇದ್ರೆ ನಮಗೂ ಕೂಡ ಅದು ಹೆಲ್ಪ್ ಆಗುತ್ತೆ, ಒಂದು ಸಗ್ರಿಗೇಟ್ ಮಾಡಿಕೊಂಡು ನಮ್ಮ ಟಾರ್ಗೆಟ್ಗಳನ್ನು ಈಸಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ, ಹೌದಾ? ಇದರಲ್ಲಿ ನೀವು ನೋಡ್ಬೋದು ಸಬ್ಜೆಕ್ಟ್ಗಳಂದ್ರೆ ಕೋರ್ ಸಬ್ಜೆಕ್ಟ್. ಈ ಕೋರ್ ಸಬ್ಜೆಕ್ಟ್ ನಲ್ಲಿ ಬರ್ತಕ್ಕಂಥ ಸಬ್ಜೆಕ್ಟ್ಗಳು ಹಿಸ್ಟ್ರಿ ಅಂದ್ರೆ ಇತಿಹಾಸ, ಜಿಯೋಗ್ರಫಿ ಭೂಗೋಳಶಾಸ್ತ್ರ, ಪಾಲಿಟಿ ರಾಜಕೀಯ, ಮತ್ತೆ ಇಲ್ಲಿ ಎಕೋನಮಿ ಅರ್ಥವ್ಯವಸ್ಥೆ, ಎನ್ವಿರಾನ್ಮೆಂಟ್ ಇಲ್ಲಿ ಪರಿಸರ, ಮತ್ತೆ ಸೈನ್ಸ್. ಈ 6 ಸಬ್ಜೆಕ್ಟ್ ಕೋರ್ ಸಬ್ಜೆಕ್ಟ್ ಏನಿರುತ್ತೆ ಇದರಲ್ಲಿ ಒಂದು ಪ್ರತಿಯೊಂದು ಕ್ವಶನ್ ಪೇಪರ್ಸ್ ನಲ್ಲಿ ನೋಡ್ಕೊಂಡ್ರೆ ನಾವು ಪ್ರತಿಯೊಂದು ಕ್ವಶನ್ ಪೇಪರ್ ನಲ್ಲಿ ಬರ್ತಕ್ಕಂಥ ಕ್ವಶನ್ಸ್ ಈ ಸಬ್ಜೆಕ್ಟ್ಗಳಿಂದ, ಈ ಸಬ್ಜೆಕ್ಟ್ಗಳು ಏನಿರುತ್ತೆ ಕೋರ್ ಸಬ್ಜೆಕ್ಟ್ಗಳಲ್ಲಿ ಬರ್ತಕ್ಕಂಥ ಸಬ್ಜೆಕ್ಟ್ಗಳು ಮೋರ್ ದೆನ್ 50%ಗಿಂತ ಜಾಸ್ತಿ ಇಲ್ಲಿ ಕ್ವಶನ್ಗಳು ಬರುವಂತ ಸಬ್ಜೆಕ್ಟ್ಗಳು. ಇದಾದ್ಮೇಲೆ ಅಲ್ಲಿ ನೋಡಿದ್ವಿ ನಾವು ಜನರಲ್ ಮೆಂಟಲ್ ಎಬಿಲಿಟಿ, ಮತ್ತೆ ಇದು ಪಂಚಾಯತ್ ರಾಜ್, ಇದು ಏನು ಗ್ರಾಮೀಣ ಅಭಿವೃದ್ಧಿ ಏನು ಬರುತ್ತೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಬ್ಜೆಕ್ಟ್ಗಳು ಇದರಲ್ಲಿ. ಮತ್ತೆ ಲ್ಯಾಂಡ್ ರಿಫಾರ್ಮ್ಸ್, ಇದು ಭೂ ಸುಧಾರಣೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಬ್ಜೆಕ್ಟ್ಗಳು. ಓಕೆ, ಸಬ್ಜೆಕ್ಟ್ ಇಲ್ಲಿ ಭೂ ಸುಧಾರಣೆಗೆ ನೀವು ನೋಡ್ಬೋದು ಕರ್ನಾಟಕ ಮತ್ತು ಇಂಡಿಯಾದಲ್ಲಿ ಆಗಿರುವಂತಹ ಲ್ಯಾಂಡ್ ರಿಫಾರ್ಮ್ಸ್, ಹೌದಾ? ಲ್ಯಾಂಡ್ ರಿಫಾರ್ಮ್ಸ್ ಬರ್ತಕ್ಕಂಥ ಸಬ್ಜೆಕ್ಟ್ಗಳು. ಅಂದ್ರೆ ಇದು ಅದರ್ ಸಬ್ಜೆಕ್ಟ್, ಇದು ಕೋರ್ ಸಬ್ಜೆಕ್ಟ್. ಇದ್ರ ಜೊತೆಗೆ ಇಲ್ಲಿ ಬರ್ತಕ್ಕಂಥ ಕ್ವಶನ್ ಪೇಪರ್ಸ್ ನಲ್ಲಿ ನೋಡಿದ್ರೆ ಕರೆಂಟ್ ಅಫೇರ್ಸ್ ಇಂದ ಬರ್ತಕ್ಕಂಥ ಕ್ವಶನ್ಗಳು. ಇದರಲ್ಲಿ ಮುಖ್ಯವಾಗಿ ಸ್ಕೀಮ್ಸ್ಗಳು ಕೇಳ್ತಾರೆ, ಇಲ್ಲಿ ಬರ್ತಕ್ಕಂಥ ಸ್ಟೇಟ್ದಾಗ್ಲಿ, ಓಕೆ, ಮತ್ತೆ ಇಲ್ಲಿ ಸೆಂಟ್ರಲ್ ಸ್ಕೀಮ್ಸ್ ಆಗಲಿ ಅದೆಲ್ಲ ಕೇಳ್ತಾರೆ. ಅದ್ರ ಜೊತೆಗೆ ಇಂಟರ್ನ್ಯಾಷನಲ್ ರಿಲೇಶನ್ಶಿಪ್ ಏನಿರುತ್ತೆ ಅಲ್ಲಿ ಬರ್ತಕ್ಕಂಥ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್ ಆಗಲಿ, ಯಾವುದೇ ಅಗ್ರಿಮೆಂಟ್ಸ್ ಆಗಲಿ, ಓಕೆ, ಈ ತರ ಬಂದಿರತಕ್ಕಂಥ ಕ್ವಶನ್ಗಳು ಇದು ಕರೆಂಟ್ ಅಫೇರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ಗಳು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ 3 ತರ ನಾವು ಸಬ್ಜೆಕ್ಟ್ಗಳನ್ನ ಇಲ್ಲಿ ನೋಡಬಹುದು. ಹಾಗಾದ್ರೆ ಇದು ಯಾವ್ಯಾವ್ದು ಎಕ್ಸಾಮ್ನಲ್ಲಿ ಯಾವ್ಯಾವ ಎಕ್ಸಾಮ್ ಈ ತರ ಪ್ರೊಸೀಜರ್ ಸೇಮ್ ಪ್ರೊಸೀಜರ್ ಇರುತ್ತೆ. ಈ ಸೇಮ್ ಪ್ರೊಸೀಜರ್ ಇದೇ ಸೇಮ್ ಸಬ್ಜೆಕ್ಟ್ಗಳನ್ನ ನಾವು ಓದ್ತಾ ಇದ್ರೆ ಬೇರೆ ಎಕ್ಸಾಮ್ಗಳಿಗೂ ಟಾರ್ಗೆಟ್ ಮಾಡ್ಬೋದು. ಅದಕ್ಕೋಸ್ಕರ ಈ ವಿಡಿಯೋ ಒಂದು ಕಾಂಪ್ರಹೆನ್ಸಿವ್ 360 ಆಂಗಲ್ನಲ್ಲಿ ಹೇಳ್ತಾ ಇರೋದು. ಓಕೆ, ಇದರಲ್ಲಿ ಬರ್ತಕ್ಕಂಥ ಯಾವ್ಯಾವ ಸಬ್ಜೆಕ್ಟ್ಗೆ ಹೆಲ್ಪ್ ಆಗುತ್ತೆ ಅಂತ ನೋಡಿದ್ರೆ ಇಲ್ಲಿ ಬರುವಂತ ಸೇಮ್ ಪ್ರೊಸೀಜರ್ ಮತ್ತೆ ಸೇಮ್ ಪೇಪರ್ಸ್ ಏನಿರುತ್ತೆ ಅದರಲ್ಲಿ ಎಕ್ಸಾಮ್ ಏನಿರುತ್ತೆ ಎಕ್ಸಾಮ್ ಅಲ್ಲಿ ಇರುತ್ತೆ, ಹೌದಾ? ಈ ಸೇಮ್ ಕ್ವಶನ್ ಪೇಪರ್ಸ್ ಅಂದ್ರೆ ಸೇಮ್ ಪ್ಯಾಟರ್ನ್ ಇರುವಂತ ಕೆಲವೊಂದು ಸೇಮ್ ಎಕ್ಸಾಮ್ಗಳು ಬೇರೆ ಬೇರೆ ಎಕ್ಸಾಮ್ಗಳು ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ನೋಡ್ಬೇಕಂದ್ರೆ UPSC ಅಲ್ಲಿ ನೋಡ್ಬೇಕಾದ್ರೆ ಪ್ರಿಲಿಮ್ಸ್ ಸ್ಟೇಜ್, ಇದು ಎಕ್ಸಾಮ್ ಮೂರು ಸ್ಟೇಜ್ನಲ್ಲಿ ನಡೆಯುತ್ತೆ, ಪ್ರಿಲಿಮ್ಸ್, ಮೇನ್ಸ್ ಆ್ಯಂಡ್ ಇಂಟರ್ವ್ಯೂ, ಹೌದಾ? ಇದೇ ಥರ KPSC ಕೂಡ ನಡೆಯುತ್ತೆ. ಇದರಲ್ಲಿ ಪ್ರಿಲಿಮ್ಸ್ ಸ್ಟೇಜ್ ಏನಿರುತ್ತೆ, ಫಸ್ಟ್ ಸ್ಟೇಜ್, ಅದರಲ್ಲಿ ಬರ್ತಕ್ಕಂಥ ಪೇಪರ್ 1 ಏನಿರುತ್ತೆ, ಇದು ಫುಲ್ಲಿ GS ಅಂತಾರೆ ಇದಕ್ಕೆ, ಅಂದರೆ ಜನರಲ್ ಸ್ಟಡೀಸ್. ಈ ಪೇಪರ್ನಲ್ಲಿ ಬರ್ತಕ್ಕಂಥ ಸಬ್ಜೆಕ್ಟ್ಗಳು ಇದೇ, ನಾನು ಇವಾಗ ಏನು ತೋರಿಸಿದ್ದೆ ಅದೇ ಸಬ್ಜೆಕ್ಟ್ಗಳು ಇರುತ್ತೆ. KPSCಯಲ್ಲಿ ಬಂದ ಮೇಲೆ ಪೇಪರ್ 1 ಮತ್ತು ಪೇಪರ್ 2 ಇದರಲ್ಲಿ ಸ್ವಲ್ಪ ಸೇಮ್ ಸಬ್ಜೆಕ್ಟ್ಗಳು ಕೂಡ ಇದರಲ್ಲಿ ಇರುತ್ತೆ. ಅಂದರೆ ಪೇಪರ್ 1 ಅಲ್ಲಿ ಬರ್ತಕ್ಕಂಥ ಹಿಸ್ಟ್ರಿ ಆಯಿತು, ಜಿಯೋಗ್ರಫಿ ಬರುತ್ತೆ, ಎಕಾನಮಿ ಬರುತ್ತೆ ಮತ್ತು ಪಾಲಿಟಿ ಬರುತ್ತೆ. ಈ ಪೇಪರ್ 2 ನಲ್ಲಿ ಎನ್ವೈರ್ಮೆಂಟ್ ಮತ್ತು ಸೈನ್ಸ್ ಇದರಲ್ಲಿ ಮತ್ತೆ ಜನರಲ್ ಮೆಂಟಲ್ ಅಬಿಲಿಟಿ ಕ್ವಶನ್ಗಳು ಕೂಡ ಬರುತ್ತೆ. ಓಕೆ, ಇದರಲ್ಲಿ ಬರ್ತಕ್ಕಂಥ ಸೇಮ್ ಪ್ಯಾಟರ್ನ್ ಇದು ಎರಡು ಎಕ್ಸಾಮ್ ಆಯಿತು. ಮತ್ತು PDO ಆಗಲಿ, PDO ನಲ್ಲಿ ಕಂಪಲ್ಸರಿ ಕನ್ನಡ ಪೇಪರ್ ಇರುತ್ತೆ, ಒಂದು GK paper ಇರುತ್ತೆ, ಒಂದು ಕಮ್ಯುನಿಕೇಶನ್ ಪೇಪರ್ ಇರುತ್ತೆ. ಇದೇ ತರ ಇದು ಎಲ್ಲ ಗ್ರೂಪ್ ಸಿಗೆ ಬರುವಂತ ಎಕ್ಸಾಮ್ ಪ್ಯಾಟರ್ನ್ಗಳು, ಹೌದಾ? ಈ ತರ ಎಕ್ಸಾಮ್ಗಳು ಯಾವುದೇ ಸೇಮ್ ಪ್ಯಾಟರ್ನ್ ಇರುವಂತ ಎಕ್ಸಾಮ್ಗಳನ್ನ ನೀವು ಟಾರ್ಗೆಟ್ ಮಾಡ್ಕೊಂಡ್ರೆ, ನೀವು ಒಂದು ಸಲ ಓದಿದ್ಮೇಲೆ ಅದೇ ಎಕ್ಸಾಮ್ಗಳಿಗೆ ಪ್ರಿಪರೇಷನ್ ಸಾಕಾಗುತ್ತೆ ಆಲ್ಮೋಸ್ಟ್ ಆಲ್, ಹೌದಾ? ಇಲ್ಲಿ ಬರ್ತಕ್ಕಂಥ GK paper, ಎಲ್ಲ ಎಕ್ಸಾಮ್ಗಳಲ್ಲಿ ಬರ್ತಕ್ಕಂಥ GK paper ಮತ್ತೆ ಇಲ್ಲಿ ಬರ್ತಕ್ಕಂಥ GS paper. Okay, ಇದಕ್ಕೋಸ್ಕರ ಈ ಸ್ಟ್ರಾಟಜಿ ನಾವು ಮಾಡ್ತಾ ಇರೋದು. ಇದರಲ್ಲಿ ಹಾಲಿಸ್ಟಿಕ್ ಆಗಿ ನಾವು ಅಪ್ರೋಚ್ ಮಾಡೋಣ ಈ ಎಕ್ಸಾಮ್ಗೆ. ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನ ನೋಡಬೇಕಾದ್ರೆ ಇದು ಕೇವಲ GK ಪೇಪರ್ಗೆ ಅಷ್ಟೇ ಇರುತ್ತೆ ಮತ್ತೆ GS ಪೇಪರ್ಗೆ ಇರುತ್ತೆ ಇದು. ಮತ್ತೆ ಡೀಟೇಲ್ ಏನು ಇನ್ಫಾರ್ಮೇಶನ್ ಇರುತ್ತೆ ನನ್ನ ಟೆಲಿಗ್ರಾಮ್ ಮತ್ತೆ ಯೂಟ್ಯೂಬ್ ಚಾನೆಲ್ನಲ್ಲಿ ಇರುತ್ತೆ. ಅಲ್ಲಿ ನೀವು ಬೇರೆ ಬೇರೆ ಯಾವುದು ಎಕ್ಸಾಮ್ಗೆ ನೀವು ಪ್ರಿಪರೇಷನ್ ಮಾಡ್ತಾ ಇದ್ರೆ ಆ ಎಕ್ಸಾಮ್ ಡೀಟೇಲ್ ಸ್ಟ್ರಾಟಜಿ ನಾನು ಡಿಸ್ಕಷನ್ ಮಾಡಿದ್ದೇನೆ, ಅದರಲ್ಲಿ ಇರುತ್ತೆ. ಕೋರ್ ಸಬ್ಜೆಕ್ಟ್ಗಳಂದ್ರೆ ಇದೆ ಹಿಸ್ಟ್ರಿ, ಜಿಯೋಗ್ರಫಿ, ಪಾಲಿಟಿ, ಎಕಾನಮಿ ಮತ್ತೆ ಸೈನ್ಸ್. ಇವಾಗ ನಾವು ಎಕ್ಸಾಮ್ ಪ್ರೊಸೀಜರ್ನಲ್ಲಿ ನೋಡ್ಕೊಂಡ್ವಿ, ಪೇಪರ್ಸ್ಗಳಲ್ಲಿ ಯಾವ್ದು ಬರುತ್ತೆ ಅಂತ ನೋಡ್ಕೊಂಡ್ವಿ, ಸಬ್ಜೆಕ್ಟ್ಗಳು ಕೂಡ ನೋಡಿಕೊಂಡ್ವಿ. ಇವಾಗ ಸಿಲೆಬಸ್ನ ಮಾತಾಡ್ಬೇಕಂದ್ರೆ ಇಲ್ಲಿ ನನ್ನ ಟೆಲಿಗ್ರಾಮ್ನಲ್ಲಿ ನೀವು ಬಂದ್ಮೇಲೆ ಒಂದು ಟ್ರ್ಯಾಕರ್ ಶೀಟ್ಸ್ ಇರುತ್ತೆ. ಟ್ರ್ಯಾಕರ್ ಶೀಟ್ ಅಂದ್ರೆ ಇದು GK ಮತ್ತೆ GK papers ಏನೇನು ಬರುತ್ತೆ ಮತ್ತೆ GS paper ಏನಿರುತ್ತೆ, ಸಬ್ಜೆಕ್ಟ್ಗಳು ಏನೇನು ಬರುತ್ತಲ್ಲ ಅದರದ್ದೇ ಆದಂತ ನಾನು ಮ್ಯಾಕ್ರೋ ಟಾಪಿಕ್ಗಳನ್ನ ಮಾಡಿ ಒಂದು ಫೈಲ್ನ ಮಾಡಿದ್ದೇನೆ, ಟ್ರ್ಯಾಕರ್ನಲ್ಲಿ ಇದೆ. ಇದು ರೆಫರ್ ಮಾಡಿ, ಅಥವಾ ಯಾವುದೇ ನಾನು ಇವಾಗ ಬುಕ್ಗಳ ಲಿಸ್ಟ್ ತೋರಿಸ್ತೀನಿ, ಆ ಬುಕ್ನಲ್ಲಿ ಬರ್ತಕ್ಕಂಥ ಇಂಡೆಕ್ಸ್ ಕೂಡ ನೀವು ಫಾಲೋ ಮಾಡ್ಬೋದು. ಇದಾದ್ಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ ಬೇಸ್ಡ್ ಅಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನಲ್ಲಿ ಬಂದಿರತಕ್ಕಂಥ ಟಾಪಿಕ್ಗಳನ್ನು ನೀವು ಥೀಮ್ಸ್ನ ಐಡೆಂಟಿಫೈ ಮಾಡಿಕೊಂಡು ಅಲ್ಲಿ ನೀವು ಪ್ರಿಪರೇಷನ್ ಮಾಡ್ಕೋಬಹುದು. ಈ ತರ ಸಿಲೆಬಸ್ನ ಡಿವಿಷನ್ ಇರುತ್ತೆ. ಇಲ್ಲಿ ಮುಖ್ಯವಾಗಿ ಟ್ರ್ಯಾಕರ್ ಶೀಟ್ ಒಂದು ನೋಡ್ಕೊಳ್ಳೋಣ. ಇದು GK ಅಥವಾ GS ಪೇಪರ್ನಲ್ಲಿ ಬರ್ತಕ್ಕಂಥ ಸಬ್ಜೆಕ್ಟ್ಗಳಿಗೆ ಒಂದು ಟ್ರ್ಯಾಕರ್ ಶೀಟ್ ಇರುತ್ತೆ. ಅಂದ್ರೆ ಇಲ್ಲಿ ಸಿಲೆಬಸ್ನಲ್ಲಿ ನೀವು ನೋಡಬಹುದು, ಬರೇ ಹಿಸ್ಟ್ರಿ ಆಗಲಿ, ಮತ್ತೆ ಎಕನಾಮಿ ಆಗಲಿ, ಮತ್ತೆ ಪಾಲಿಟಿ ಆಗಲಿ, ಅದಷ್ಟೇ ಸಿಲೆಬಸ್ನ ಇಲ್ಲಿ ಕೊಟ್ಟಿರ್ತಕ್ಕಂಥ ನೇಮ್, ಹೌದಾ? ಬಟ್ ಅದರಲ್ಲಿ ಬರ್ತಕ್ಕಂಥ ಸಬ್ಜೆಕ್ಟ್ಗಳಲ್ಲಿ ಇದು ಮ್ಯಾಕ್ರೋ ಸಬ್ಜೆಕ್ಟ್ ಆಗಿರುತ್ತೆ. ಓಕೆ, ಮ್ಯಾಕ್ರೋ ಟಾಪಿಕ್ಗಳು ಏನೇನು ಇರುತ್ತೆ ಅದರಲ್ಲಿ ಓದಬೇಕಾಗಿರುವಂತಹದ್ದು ಅಂತ ಈ ಫೈಲ್ನಲ್ಲಿ ಇರುತ್ತೆ. ಇದರಲ್ಲಿ ನೀವು ಮುಖ್ಯವಾಗಿ ನೋಡ್ಬೇಕಂದ್ರೆ ಆನ್ಷಿಯಂಟ್ ಅಂದ್ರೆ ಪ್ರಾಚೀನ ಭಾರತ ಏನಿರುತ್ತೆ, ಮತ್ತೆ ಮೆಡಿವಲ್ ಈ ಸಬ್ಜೆಕ್ಟ್ಗಳು ಬರ್ತಕ್ಕಂಥ ಅದರಲ್ಲಿ ಮ್ಯಾಕ್ರೋ ಟಾಪಿಕ್ಗಳು ಕೂಡ ಇಲ್ಲಿ ನಾನು ಬರೆದಿದ್ದೇನೆ. ಈ ಫೈಲ್ನ ನೀವು ಡೌನ್ಲೋಡ್ ಮಾಡ್ಕೊಂಡಿದ್ಮೇಲೆ ಇದು ಯಾವ ಥರ ಟಾಪ್ ಬುಕ್ಸ್ನಲ್ಲಿ ಇರುತ್ತೆ, ಆ ಬುಕ್ಸ್ನಲ್ಲಿ ಇಲ್ಲಿಂದ ಕವರ್ ಮಾಡ್ಕೊಳ್ಬೋದು. ಓಕೆ, ಆ ಬುಕ್ಸ್ನಲ್ಲಿ ಓದ್ತಿರ್ಬೇಕಾದ್ರೆ ನೀವು ಓದ್ಕೊಂಡು ಇಲ್ಲಿ ನಿಮ್ಮ ಪ್ರೋಗ್ರೆಸ್ ಕೂಡ ನೀವು ಟ್ರ್ಯಾಕ್ ಮಾಡ್ಕೊಳ್ಬೋದು. ರಿವಿಷನ್ ಎಷ್ಟು ಸಲ ಮಾಡ್ತೀರಾ, ಮತ್ತೆ ಅದಾದ್ಮೇಲೆ ಟೆಸ್ಟ್ ಕೊಡ್ತೀರಲ್ಲ, ಅದೇ ಥರ ಈ ಫೈಲ್ನ ನೀವು ಯೂಸ್ ಮಾಡ್ಕೊಳ್ಬೋದು. ಇದರಲ್ಲಿ ಪ್ರತಿಯೊಂದು ಸಬ್ಜೆಕ್ಟ್ಗೂ ಇರುತ್ತೆ. ಓಕೆ, ಹಿಸ್ಟ್ರಿ ಸಬ್ಜೆಕ್ಟ್ಗಳಾಯಿತು, ಮತ್ತು ಜಿಯೋಗ್ರಫಿ ಸಬ್ಜೆಕ್ಟ್ಗೆ, ಮತ್ತು ಇಲ್ಲಿ ಪಾಲಿಟಿಗೆ ಆಯಿತು, ಇದೆಲ್ಲ ಸಬ್ಜೆಕ್ಟ್ಗಳಿಗೂ ಇಲ್ಲಿ ಇರುತ್ತೆ. ನಿಮಗೆ ಯಾವ್ಯಾವ ಸಬ್ಜೆಕ್ಟ್ ಸಿಲೆಬಸ್ ಬೇಕಾಗಿದೆ ಅದಷ್ಟನ್ನು ತಗೊಂಡು ಸಿಲೆಬಸ್ನ ಇಲ್ಲಿ ನೀವು ಓದ್ಕೊಳ್ಬೋದು. ಇದಷ್ಟು ಮಾಹಿತಿ ಸಿಲೆಬಸ್ ಬಗ್ಗೆ ಆಯಿತು. ಇವಾಗ ಒಂದು ಪುಸ್ತಕನ ಈ ಯಾವ ಸಬ್ಜೆಕ್ಟ್ಗೆ ಯಾವ ಪುಸ್ತಕನ ರೆಫರ್ ಮಾಡ್ಬೇಕಂತ ಇಲ್ಲಿ ನೋಡೋಣ. ಇಲ್ಲಿ ರಿಸೋರ್ಸ್ಗಳು ಕೂಡ ಇರುತ್ತೆ, ಅಂದ್ರೆ ಯಾವ ಯಾವ ಸಬ್ಜೆಕ್ಟ್ಗೆ ಯಾವ ಪುಸ್ತಕನ ಓದ್ಕೊಳ್ಬೇಕಂತ. ಅದಕ್ಕಿಂತ ಮುಂಚೆ ಇಲ್ಲಿ ಒಂದು ಸ್ವಲ್ಪ ಸೂಚನೆ ನೋಡ್ಕೊಳ್ಬೇಕಂದ್ರೆ, ಇದು ಈ ಪುಸ್ತಕಗಳನ್ನು ಓದೋಕ್ಕಿಂತ ಮುಂಚೆ ನೀವು ಬೇಸಿಕ್ NCERT ಅಥವಾ ಸ್ಟೇಟ್ಸ್ ಏನ್ ಬುಕ್ಸ್ ಇರುತ್ತೆ, ಬೇಸಿಕ್ ಅಂದ್ರೆ 6th ಅಥವಾ 10th ಆ ಪುಸ್ತಕಗಳು ಆಗಲಿ ಎಲ್ಲ, ಅಥವಾ 9th to 10th ಏನಿರುತ್ತೆ ಆ ಪುಸ್ತಕಗಳನ್ನು ನೀವು ಒಂದ್ಸಲ ಆದ್ರೂ ಓದ್ಕೊಂಡಿರ್ಬೇಕು. ಇದಾದ್ಮೇಲೆ ಇಲ್ಲಿ ಮತ್ತೊಂದು ಸೂಚನೆ ಏನಂದ್ರೆ ಮಿನಿಮಮ್ ರಿಸೋರ್ಸ್ ಮತ್ತೆ ಮ್ಯಾಕ್ಸಿಮಮ್ ರಿವಿಷನ್. ಒಂದು ಪುಸ್ತಕನ 10 ಸಲ ನೀವು ಓದೋದ್ರಿಂದ ಏನಾಗುತ್ತೆಪ್ಪ ಅಂದ್ರೆ ಇಲ್ಲಿ ನಿಮಗೆ ಜಾಸ್ತಿ ಇನ್ಫಾರ್ಮೇಶನ್ ಕೂಡ ನಿಮಗೆ ಗೊತ್ತಾಗುತ್ತೆ, ರೀಕಾಲ್ ಮಾಡೋಕ್ಕೂ ಕೂಡ ನಿಮಗೆ ಇಂಪಾರ್ಟೆಂಟ್ ಗೊತ್ತಾಗುತ್ತೆ, ಅಲ್ಲಿ ರೀಕಾಲ್ ಆಗುತ್ತೆ. ಮತ್ತೆ ಈ ತರ ನೀವು ರಿವಿಷನ್ನ ಮಾಡ್ಕೊಳ್ಬೇಕು. ಥಂಬ್ ರೂಲ್ ಏನಪ್ಪಾ ಅಂದ್ರೆ ಇಲ್ಲಿ ಒಂದು ಸಬ್ಜೆಕ್ಟ್ ಒಂದು ಟೀಚರ್, ನೀವು ಯಾರನ್ನೇ ಬಿಲೀವ್ ಮಾಡಿ, ಯಾವುದೇ ಟೀಚರ್ನ ಆದ್ರೂ ನೀವು ಬಿಲೀವ್ ಮಾಡ್ತಾ ಇದ್ರೆ ಆ ಒಂದೇ ಟೀಚರ್ ಲೆಕ್ಚರ್ಗಳನ್ನ ಕೇಳ್ರಿ ವಿಡಿಯೋ. ಅದಕ್ಕೆ ಬಂದಿರತಕ್ಕಂಥ ಈ ಸಬ್ಜೆಕ್ಟ್ಗಳಿಗೆ ಮುಖ್ಯವಾಗಿರುವಂಥ ವಿಡಿಯೋಗಳನ್ನು ನಾನು ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಆಲ್ಮೋಸ್ಟ್ ಆಲ್ ಕೆಲವೊಂದು ಯೂಟ್ಯೂಬ್ಗಳು ವಿಡಿಯೋದಲ್ಲಿನೂ ನೋಡ್ಕೊಳ್ಬೋದು. ಇವಾಗ ಮುಂದೆ ಡಿಸ್ಕಷನ್ ಮಾಡೋಣ. ಒಂದು ಸಬ್ಜೆಕ್ಟಿಗೆ ಒಂದು ಟೀಚರ್ ಮತ್ತೆ ಒಂದು ಬುಕ್. ಈ ಸಬ್ಜೆಕ್ಟ್ನ ಓದ್ತಿರ್ಬೇಕಾದ್ರೆ ಸಿಲೆಬಸ್ ನಿಮ್ಮ ಜೊತೆಗಿರಬೇಕು. ಮತ್ತೆ ಓದೋದು ಸ್ಟಾರ್ಟ್ ಮಾಡಿದ ಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ನೀವು ಇಲ್ಲಿ ನೋಡ್ಕೊಳ್ಬೋದು. ಓಕೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗೂ ಕೂಡ ಇಲ್ಲಿ ಫೈಲ್ ಇರುತ್ತೆ, ನೋಡೋಣ. ಫಸ್ಟ್ ಇಲ್ಲಿ ರಿಸೋರ್ಸ್ಗಳು ನೋಡೋಣ. ಅಂದರೆ ಇಲ್ಲಿ ಹಿಸ್ಟ್ರಿಗೆ ಕನ್ನಡ ಮೀಡಿಯಂ, ಇಲ್ಲಿ ಬಂದಿರತಕ್ಕಂಥ ಕನ್ನಡ ಮೀಡಿಯಂ ಮತ್ತು ಇಲ್ಲಿ ಇದು ಇಂಗ್ಲೀಷ್ ಮೀಡಿಯಂ ಆಸ್ಪಿರೆಂಟ್ಸ್ಗೆ ಆಗಿರುತ್ತೆ. ಯಾವುದಾದ್ರೂ ಒಂದನ್ನು ರೆಫರ್ ಮಾಡ್ಕೊಳ್ಬೋದು. ಓಕೆ, ಇಲ್ಲಿ ಹಿಸ್ಟ್ರಿಗೆ ಮಾತಾಡಬೇಕಾದ್ರೆ ಕನ್ನಡ ಮೀಡಿಯಂ ಸ್ಟೂಡೆಂಟ್ಗಳು KM Suresh sir ಬರೆದಿರ್ತಕ್ಕಂಥ ಪುಸ್ತಕಗಳನ್ನು ಓದ್ಬೋದು. ಜಿಯೋಗ್ರಫಿಗೆ ರಂಗನಾಥ್ ಸರ್ ಬರೆದಿರ್ತಕ್ಕಂಥ ಬುಕ್ ಚೆನ್ನಾಗಿದೆ, ಅದು ಕೂಡ ಓದ್ಕೊಳ್ಬೋದು. ಇಲ್ಲಿ ಪಾಲಿಟಿಗೆ ಗಂಗಾಧರ್ ಸರ್ದರ್ ಅಂತ ಪುಸ್ತಕ ಇದೆ ಒಂದೇ, ಅದು ಓದ್ಕೊಳ್ಬೋದು. ಎಕಾನಮಿಗೆ ಧರಣಿ ಸರ್ ಬರೆದಿರ್ತಕ್ಕಂಥ ಪುಸ್ತಕ. ಇಲ್ಲಿ ಎನ್ವೈರ್ಮೆಂಟ್ಗೆ ಗೌರ್ಮೆಂಟ್ ಸ್ಕೂಲಿಂದ ಬಂದಿರತಕ್ಕಂಥ 6 to 10th ಏನಿರುತ್ತೆ ಅಲ್ಲ, ಅದರಲ್ಲಿ ಬರ್ತಕ್ಕಂಥ ಪುಸ್ತಕಗಳನ್ನು ನೀವು ಓದ್ಕೊಳ್ಬೋದು. ಇದಾದ್ಮೇಲೆ ಸೈನ್ಸ್ಗೂ ಕೂಡ ಅಷ್ಟೇ, ಜಾಸ್ತಿ ಒಂದೇ ರಿಸೋರ್ಸ್ ಸಿಗಲ್ಲ, ಆದರೆ ನೀವು ಗೌರ್ಮೆಂಟ್ ಸ್ಕೂಲಿಂದ ಬಂದಿರತಕ್ಕಂಥ 6 to 10 ಬುಕ್ಗಳನ್ನು ನೀವು ಓದ್ಕೊಳ್ಬೋದು. ಜನರಲ್ ಮೆಂಟಲ್ ಎಬಿಲಿಟಿಗೆ ಏನಿರುತ್ತೆ, ಇಲ್ಲಿ ನಿಂಗಪ್ಪ ಸರ್ ಬರೆದಿರ್ತಕ್ಕಂಥ ಹೊಸ ಎಡಿಷನ್ ಕೂಡ ನಾನು ಫೋಟೋನ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೇನೆ ಫೋಟೋ, ಆ ಪುಸ್ತಕನ ನೀವು ಖರೀದಿ ಮಾಡ್ಕೊಳ್ಬೋದು. ಇವಾಗ ಇಂಗ್ಲೀಷ್ ಮೀಡಿಯಂ ಅವರು ಮಾತಾಡಬೇಕಾದ್ರೆ ಹಿಸ್ಟ್ರಿಗೆ ತಮಿಳ್ನಾಡು ಇಂದ ಬಂದಿರತಕ್ಕಂಥ ಬುಕ್ ಚೆನ್ನಾಗಿದೆ. ಅದರಲ್ಲಿ ಏನ್ಷಿಯಂಟ್, ಮಿಡಿವಲ್ ಮತ್ತು ಮಾಡರ್ನ್ ಕೂಡ ಕಂಪ್ಲೀಟ್ ಆಗಿ ಬರೆದಿರ್ತಕ್ಕಂಥದ್ದು. ಒಂದು ಸೀಕ್ವೆನ್ಸ್ನ ಮಾಡಿಕೊಂಡು ನೀವು ಓದ್ಕೊಂಡ್ರೆ ಅಲ್ಲಿ ಕೂಡ ತಮಿಳ್ನಾಡು ಬುಕ್ಗಳು ಸಾಕಾಗುತ್ತೆ ಇನ್ಫಾರ್ಮೇಶನ್. ಇದಾದ್ಮೇಲೆ ಜಿಯೋಗ್ರಫಿಗೆ NCERTs 11th and 12th ಏನು NCERT ಇರುತ್ತಲ್ಲ, ಅದನ್ನು ನೀವು ಓದ್ಕೊಳ್ಬೋದು. ಪಾಲಿಟಿಗೆ ಲಕ್ಷ್ಮೀಕಾಂತ್ ಅಂತ ಬರುತ್ತೆ, ಇದು ನೀವು ಓದ್ಕೊಳ್ಬೋದು. ಇದಾದ್ಮೇಲೆ ಎಕಾನಮಿಗೆ ವಿವೇಕ್ ಸಿಂಗ್ ಸರ್ ಬರೆದಿರ್ತಕ್ಕಂಥ ಇಂಗ್ಲೀಷ್ ಪುಸ್ತಕನ ನೀವು ಓದ್ಕೊಳ್ಬೋದು. ಎನ್ವೈರ್ಮೆಂಟ್ಗೆ PMFIS ಇಂದ ಬಂದಿರತಕ್ಕಂಥದ್ದು. ಸೈನ್ಸ್ಗೆ ನೀವು ಬೇಸಿಕ್ ಅದೇ 6 to 10th ಏನಿರುತ್ತೆ NCERT link ಕೂಡ ನಾನು ನನ್ನ ಟೆಲಿಗ್ರಾಮ್ ಚಾನಲ್ನಲ್ಲಿ ಬರೆದಿದ್ದೇನೆ, ಅದು ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಟ್ರ್ಯಾಕರ್ ತೋರಿಸಿ, ಟ್ರ್ಯಾಕರ್ನಲ್ಲಿ ಅದೇ ಟ್ರ್ಯಾಕರ್ನಲ್ಲಿ CSATಗೂ ಕೂಡ ಅಲ್ಲಿ ನಿಮಗೆ ಟಾಪಿಕ್ಸ್ಗಳು ಸಿಗುತ್ತೆ. ಆ ಟಾಪಿಕ್ಗಳನ್ನು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿಕೊಂಡು ಯಾವುದಾದ್ರೂ ಒಂದನ್ನು ನೀವು ನೋಡ್ಕೊಳ್ಬೋದು. ಮತ್ತು ಅದ್ರ ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ನೀವು ಇಲ್ಲಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಇದಷ್ಟು ರಿಸೋರ್ಸ್ಗಳ ಬಗ್ಗೆ ಮಾಹಿತಿ ಇರುತ್ತೆ. ಇದು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಬೇಸಿಕ್ನ ಓದ್ಕೊಂಡಿರ್ಬೇಕಾಗುತ್ತೆ. ಬೇಸಿಕ್ನ ಸ್ವಲ್ಪ ಒಂದ್ಸಲ ಓದ್ಕೊಂಡ್ರೆ ಚೆನ್ನಾಗಾಗುತ್ತೆ ಈ ಸಬ್ಜೆಕ್ಟ್ಗಳ ಬಗ್ಗೆ. ಇವಾಗ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ನೋಡ್ಕೊಳ್ಳೋಣ. ಇವಾಗ ನಾವು ಕಂಪ್ಲೀಟ್ ಆಗಿ ಸಬ್ಜೆಕ್ಟ್ಗಳ ಬಗ್ಗೆ ನೋಡ್ಕೊಂಡ್ವಿ, ಇದಾದ್ಮೇಲೆ ಸಿಲೆಬಸ್ ಬಗ್ಗೆ ನೋಡ್ಕೊಂಡ್ವಿ, ಇದಾದ್ಮೇಲೆ ರಿಸೋರ್ಸ್ ಯಾವುದನ್ನು ಓದ್ಕೊಳ್ಬೇಕಂತ ನೋಡಿದ್ವಿ. ಇದಾದ್ಮೇಲೆ ಇಂಪಾರ್ಟೆಂಟ್ ಮೋಸ್ಟ್ ಪಿಲ್ಲರ್ ಏನಿರುತ್ತೆ ಅಂದ್ರೆ ಇಲ್ಲಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇರುತ್ತೆ. ಇದರಲ್ಲಿ UPSC ಮತ್ತು KPSCಗೆ ಎರಡು ಕೂಡ ನಾನು ನನ್ನ ಟೆಲಿಗ್ರಾಮ್ ಚಾನಲ್ನಲ್ಲಿ ಫೈಲ್ನ ಕೊಟ್ಟಿದ್ದೇನೆ. ಅದು UPSC ಸೆಕ್ಷನ್ನಲ್ಲಿ ಮತ್ತು KPSC ಸೆಕ್ಷನ್ನಲ್ಲಿ ಬೇರೆ ಬೇರೆದಲ್ಲಿ ಅಲ್ಲಿ PYQ ಸೆಕ್ಷನ್ನಲ್ಲಿ ಇರುತ್ತೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ನೋಡ್ಕೋಬೋದು. ಇವಾಗ ಗ್ರೂಪ್ ಸಿ ಏನು ಎಕ್ಸಾಮ್ ಬರುತ್ತೆ, PSC ಆಯಿತು, PDA ಆಯಿತು, ಮತ್ತು ಗ್ರೂಪ್ ಸಿ ಎಕ್ಸಾಮ್ಗಳಿಗೆ ಇದರದ್ದೇ ಆದಂಥ ಕಂಪೈಲೇಷನ್ ಕೂಡ ಇಲ್ಲಿ ನೀವು ನೋಡ್ಬೋದು.
ಇಲ್ಲಿ ನೀವು ನೋಡ್ಕೊಳ್ಬೇಕಾಗಿತ್ತಪ್ಪ ಅಂದ್ರೆ ಮುಖ್ಯವಾಗಿ ಸಿದ್ದು ಕೋಳ್ಕೂರ್ ಅನ್ನೋರು ಈ ಕಂಪೈಲೇಷನ್ ಫೈಲ್ನ ಮಾಡಿರ್ತಕ್ಕಂಥದ್ದು. ಇವ್ರು ಏನ್ ಮಾಡಿದ್ದಾರಪ್ಪ ಅಂದ್ರೆ 2015ರಿಂದ ಆಗಿರುವಂಥ KPSC ಇಂದ ಆಗಲಿ, KE ಇಂದ ಆಗಲಿ, ಇಲ್ಲಿ ಬಂದಿರತಕ್ಕಂಥ GK ಮತ್ತು ಕಮ್ಯುನಿಕೇಶನ್ ಪೇಪರ್ಸ್ ಏನಿರುತ್ತೆ ಅದಕ್ಕೆ ಆದಂಥ ಕಂಪೈಲೇಷನ್ ಕೂಡ ಇವರು ಮಾಡಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಆನ್ಸರ್ ಕೀಸ್ ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ ಇವರು. ಒಂದ್ಸಲ ಗ್ಲಾನ್ಸ್ ಥ್ರೂ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಬರುವಂಥ PDO ಆಯಿತು, ವಿಲೇಜ್ ಅಕೌಂಟೆಂಟ್ ಆಯಿತು, JE ಆಯಿತು, ಅಸಿಸ್ಟೆಂಟ್ ಇಂಜಿನಿಯರ್ ಆಯಿತು, ಈ ಥರ GK ಪೇಪರ್ಗೆ ಬಂದಿರತಕ್ಕಂಥ ಕ್ವಶನ್ಗಳನ್ನು ನೀವು ಇಲ್ಲಿಂದ ನೀವು ನೋಡ್ಕೊಳ್ಬೋದು. ಈ ಕಂಪೈಲೇಷನ್ ಫೈಲ್ ಕೂಡ ನನ್ನ ಟೆಲಿಗ್ರಾಮ್ನಲ್ಲಿ ಸಿಗುತ್ತೆ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. UPSC ಮತ್ತು KPSCಗೆ ಕೂಡ ಇದೇ ಥರ ಆದಂಥ ಕಂಪೈಲೇಷನ್ ನನ್ನ ಟೆಲಿಗ್ರಾಮ್ನಲ್ಲಿ ಸಿಗುತ್ತೆ, ಅದರಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಅಲ್ಲಿ ಬಂದಿರತಕ್ಕಂಥ 2015 ಮತ್ತು KPSC ಇಂದ ಆಗಿರುವಂಥ ಎಲ್ಲ ಕ್ವಶನ್ ಪೇಪರ್ಗಳನ್ನು ನೀವು ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ನೀವು ಓದ್ಕೊಳ್ಬೋದು. ಇದಷ್ಟು ಕಂಪ್ಲೀಟ್ ಅಪ್ರೋಚ್ ಒಂದು ಎಕ್ಸಾಮ್ಗಳಿಗೆ ಆಯಿತು. ಇಲ್ಲಿ ಬೇರೆ ಎಕ್ಸಾಮ್ಗಳಿಗೆ ಮಾತಾಡಬೇಕಾಗಿತ್ತಪ್ಪ ಅಂದರೆ ಇಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಬರುವಂಥ ದಿನಗಳಿಗೆ ಕೂಡ ಇಲ್ಲಿ GK paper ಅಂತ ಇರುತ್ತೆ, ಹೌದಾ? ಇದಕ್ಕೂ ಕೂಡ ಈ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದೇ ಸಿಲೆಬಸ್, ಇದೇ ಸ್ಟ್ರಾಟಜಿನ ಮಾಡಿಕೊಂಡು ನೀವು ಓದ್ಕೊಳ್ಬೋದು. ಮತ್ತು ಇದಿಷ್ಟು ಕಂಪ್ಲೀಟ್ ಪ್ರೊಸೀಜರ್ ಆಯಿತು, ಪೇಪರ್ಸ್ ಆಯಿತು, ಸಬ್ಜೆಕ್ಟ್ಸು ಮತ್ತು ಸಿಲೆಬಸ್ ಆಗಲಿ, ಕ್ವಶನ್ ಪೇಪರ್ಸ್ಗಳಾಗಲಿ ಮತ್ತು ರಿಸೋರ್ಸ್ಗಳ ಬಗ್ಗೆ ಈ ಕಂಪ್ಲೀಟ್ ಮಾಹಿತಿ ನನ್ನ ಟೆಲಿಗ್ರಾಮ್ ಚಾನಲ್ ಕೂಡ ಯಾವ್ಯಾವ ಎಕ್ಸಾಮ್ಗೆ ನೀವು ಪ್ರಿಪೇರ್ ಮಾಡ್ತಾ ಇದ್ರೆ ಅಲ್ಲಿ ಸಿಗುತ್ತೆ. ಅಲ್ಲಿಂದ ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು. ಅಲ್ಲಿ ಇನ್ಫಾರ್ಮೇಷನ್ ಒಂದೇ ಪ್ಲೇಸ್ನಲ್ಲಿ ಮಾಡಿರೋಂಥದ್ದು. ಫಾರ್ ಎಕ್ಸಾಂಪಲ್, ಇದು ನನ್ನ ಟೆಲಿಗ್ರಾಮ್ ಚಾನಲ್. ಇದರಲ್ಲಿ ನೀವು ಒಂದ್ಸಲ ಎಂಟರ್ ಆದಮೇಲೆ ಇಲ್ಲಿ ಪ್ರತಿಯೊಂದು ಎಕ್ಸಾಮ್ಗೆ ಪಿನ್ಡ್ ಮಾಡಿ ಇಲ್ಲಿ ಇನ್ಫಾರ್ಮೇಷನ್ನ ಇಟ್ಟಿರುವಂಥದ್ದು. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಪಿನ್ ಮಾಡಿರುವಂಥ ಮೆಸೇಜ್ಗಳಲ್ಲಿ ನೀವು ಯಾವ ಎಕ್ಸಾಮ್ಗೆ ಪ್ರಿಪರೇಷನ್ ಮಾಡ್ತಾ ಇದ್ರೆ ಆ ಎಕ್ಸಾಮ್ಗೆ ಬೇಕಾಗಿರುವಂಥ ಕಂಪ್ಲೀಟ್ ಮಾಹಿತಿ ಇದರಲ್ಲಿ ಇರುತ್ತೆ. ಇಲ್ಲಿ ಬಂದಿರತಕ್ಕಂಥ ಮಾಹಿತಿನ ನೀವು ಡೌನ್ಲೋಡ್ ಮಾಡ್ಕೊಂಡಿದ್ಮೇಲೆ ಇಲ್ಲಿ ನೀವು ನೋಡ್ಬೋದು, PDO ಆಯಿತು, KSಗೆ ಆಯಿತು, ವಿಲೇಜ್ ಅಕೌಂಟೆಂಟ್ ಮತ್ತು ಸಿವಿಲ್ ಇಂಜಿನಿಯರಿಂಗ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಅಸಿಸ್ಟೆಂಟ್ ಇಂಜಿನಿಯರ್ ಆಯಿತು, ಈ ಎಲ್ಲ ಇನ್ಫಾರ್ಮೇಷನ್ ಕೂಡ ಒಂದೇ ಪ್ಲೇಸ್ನಲ್ಲಿ ಸಿಗುತ್ತೆ. ಇದು ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ನೀವು PDO ಓದ್ತಾ ಇದ್ರೆ PDOಗೆ ಇನ್ಫಾರ್ಮೇಷನ್ ಕೂಡ ಇಲ್ಲಿ ಇರುತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಿಲೆಬಸ್ ಆಗಲಿ, ನೋಟಿಫಿಕೇಶನ್ ಡಿಸ್ಕಷನ್ ಆಗಲಿ, ಪ್ಯಾಟರ್ನ್ ಏನಾಗಿರುತ್ತೆ ಮತ್ತು ಕಮ್ಯುನಿಕೇಷನ್ಗೆ ಏನು ಓದಬೇಕು, ಈ ಎಲ್ಲ ಮಾಹಿತಿ ಕೂಡ ಒಂದೇ ಪ್ಲೇಸ್ನಲ್ಲಿ ಇರುತ್ತೆ. ಅದಕ್ಕೆ ನೀವು ಈ ಟೆಲಿಗ್ರಾಮ್ ಚಾನಲ್ನಲ್ಲಿ ಕೂಡ ಜಾಯ್ನ್ ಆಗಿ ಇದರಲ್ಲಿ ಇರತಕ್ಕಂಥ ಇನ್ಫಾರ್ಮೇಷನ್ ನಿಮ್ಮ ಪ್ರಿಪರೇಷನಲ್ಲಿ ಯೂಸ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ. ಇವಾಗ ಕೊನೆಯದಾಗಿ ನೋಡ್ಬೇಕಂದ್ರೆ ರಿವಿಷನ್ಗೋಸ್ಕರ ಏನು ಮಾಡಬೇಕು ಮತ್ತು ಟೆಸ್ಟ್ಗೋಸ್ಕರ ಏನು ಮಾಡ್ಬೇಕಂತ ನೋಡಿದ್ರೆ, ಇಲ್ಲಿ ರಿವಿಷನ್ಗೆ ನೋಡಬೇಕಾದ್ರೆ ಇಲ್ಲಿ ಕೊನೆಯದಾಗಿ ಇಲ್ಲಿ ರಿವಿಷನ್ಗೆ ಇಂಗ್ಲೀಷ್ ಮೀಡಿಯಂ ಯಾರು ಇರ್ತಾರೆ ಅವರಿಗೂ ಕೂಡ ಇಲ್ಲಿ ಓನ್ಲಿ IAS ಇಂದ ಬಂದಿರತಕ್ಕಂಥ ಮಟೀರಿಯಲ್ ಕೂಡ ಇಲ್ಲಿ ಇರುತ್ತೆ. ಇದರ ಲಿಂಕ್ ಕೂಡ ನನ್ನ ಟೆಲಿಗ್ರಾಮ್ನಲ್ಲಿ ಸಿಗುತ್ತೆ. ಅಲ್ಲಿಂದ ನೀವು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಬರ್ತಕ್ಕಂಥ GK ಪೇಪರ್ಗೆ ನೀವು ಇನ್ಫಾರ್ಮೇಷನ್ನ ನೀವು ಓದ್ಕೊಳ್ಬಹುದು ಇಂಗ್ಲೀಷ್ ಮೇಡಮ್ ಅವರು. ಇಲ್ಲಿ ಕನ್ನಡ ಮೀಡಿಯಂಗೆ ಮಾತಾಡ್ಬೇಕಂದ್ರೆ ವಿಡಿಯೋಸ್ ಏನಿರುತ್ತೆ, ಮುಖ್ಯವಾಗಿ ಮ್ಯಾರಥಾನ್ ಏನಿರುತ್ತೆ, ಮ್ಯಾರಥಾನ್ ಸೆಷನ್ ಆಗಿ ಇಲ್ಲಿ ಮಾಡಿರ್ತಕ್ಕಂಥದ್ದು ನಾನು ಕೂಡ ನೋಡಿದ್ದೇನೆ. ಇಲ್ಲಿ ಬರುವಂತ GK ಪೇಪರ್ಗೆ ಅಂದ್ರೆ ಹಿಸ್ಟ್ರಿ ಆಯಿತು, ಜಿಯೋಗ್ರಫಿ, ಪಾಲಿಟಿ ಮತ್ತೆ ಎಕಾನಮಿಗೆ ಇಂತಹ ಸಬ್ಜೆಕ್ಟ್ಗಳಿಗೆ ಯೂಟ್ಯೂಬ್ನಲ್ಲಿ ಲೆಕ್ಚರ್ಗಳು ಕೂಡ ಇದೆ. ಫಾರ್ ಎಕ್ಸಾಂಪಲ್ ಪುನೀತ್ ಫಾರಮ್ಸ್ ಅವರು, ಪುನೀತ್ ಸರ್ ಮಾಡಿರ್ತಕ್ಕಂಥ ಅವ್ರ ಚಾನೆಲ್ನಲ್ಲಿ ಆಗಲಿ, ಅನ್ ಅಕಾಡೆಮಿಯಿಂದ ಮಾಡಿರ್ತಕ್ಕಂಥ ಶರಣ ಭಂಡಾರಿ ಸರ್ ಮತ್ತು ಅವರು ಮಾಡಿರ್ತಕ್ಕಂಥ ವಿಡಿಯೋಗಳಾಗಲಿ ಅಲ್ಲಿ ಯೂಟ್ಯೂಬ್ನಲ್ಲಿ ಕೂಡ ಸಿಗುತ್ತೆ. ಅದನ್ನು ನೀವು ರಿವಿಷನ್ಗೋಸ್ಕರ ಪರ್ಪಸ್ಗೋಸ್ಕರ ನೀವು ಯೂಸ್ ಮಾಡ್ಕೊಳ್ಬೋದು. ಅಥವಾ ಯಾವುದೇ ಕಾನ್ಸೆಪ್ಟ್ನ ತಿಳಿದಿಲ್ಲ ಅಂದರೆ ಕೂಡ ಅಲ್ಲಿ ನೀವು ಯೂಸ್ ಮಾಡ್ಕೊಳ್ಬೋದು. ಇದೇ ಥರ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಏನಿರುತ್ತೆ ಅಲ್ಲ, ಇದು ಎಲ್ಲ ನಾನು ಫೈಲ್ ಕೊಟ್ಟಿರೋದಂಥದ್ದು, ಅದನ್ನು ಟೆಸ್ಟ್ ಆಗಿ ಯೂಸ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಯಾವುದೇ ಬೇರೆ ಥರ ಟೆಸ್ಟ್ಗಳನ್ನು ಮಾಡ್ಕೊಳ್ಳೋಕ್ಕೆ ಬೇರೆ ಕೋಚಿಂಗ್ ಜಾಯ್ನ್ ಆಗುವಂಥ ಅವಶ್ಯಕತೆಯೂ ಇಲ್ಲ. ಯಾಕಂದರೆ ಅಲ್ಲಿ ಕಾಸ್ಟ್ ಬೆನಿಫಿಟ್ ರೇಷಿಯೋ ತುಂಬ ಕಡಿಮೆ ಇದೆ ಅವರು ಮಾಡಿರ್ತಕ್ಕಂಥ ಟೆಸ್ಟ್ಗೆ ಮತ್ತು ಇವರು KPSC ಅಥವಾ KE ಅವರು ಮಾಡಿರ್ತಕ್ಕಂಥ ಕ್ವಶನ್ ಪೇಪರ್ ಕ್ವಾಲಿಟಿ ತುಂಬ ಡಿಫ್ರೆನ್ಸ್ ಇದೆ. ಓಕೆ, ಅದಕ್ಕೋಸ್ಕರ ಇಲ್ಲಿ ಕೋಚಿಂಗ್ಗಳಿಂದ ನನ್ನ ಒಪಿನಿಯನ್ ಅಷ್ಟೇ, ಜಸ್ಟ್ ನೀವು ಏನು ನಿಮ್ಮ ಕಡೆ ಇದೆ, ಅಷ್ಟೊಂದು ಬೆನಿಫಿಟ್ ಕೂಡ ಇಲ್ಲ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ತಗೊಳ್ಳಿ, ಅದರಲ್ಲಿ ಪ್ರಾಕ್ಟೀಸ್ ಮಾಡಿ. ಮತ್ತು ಅದಾದಮೇಲೆ ಇಲ್ಲಿ ಕೂಡ MCQ ಪ್ರಾಕ್ಟೀಸ್ನ ಮಾಡ್ಕೊಳ್ಬೋದು. ಪ್ರತಿಯೊಂದು ಸಬ್ಜೆಕ್ಟ್ ಯಾವ ಥರ ಬಂದಿರತಕ್ಕಂಥದ್ದು ಅನ್ನೋದನ್ನ ನೋಡಿಕೊಂಡು. ಇದಷ್ಟು ಫುಲ್ ಮಾಹಿತಿ ಏನಿರುತ್ತೆ ಇದಷ್ಟು ಕಂಪ್ಲೀಟ್ ಪ್ರೊಸೀಜರ್ ಏನಿರುತ್ತೆ, ಕಂಪ್ಲೀಟ್ ಏನು ಹಾಲಿಸ್ಟಿಕ್ ಅಪ್ರೋಚ್ ಇರುತ್ತೆ, ಇದು GK ಪೇಪರ್ಗೆ ಅಷ್ಟೇ ಇರುತ್ತೆ, GK paper ಅಥವಾ GS ಪೇಪರ್ಗೆ. ಇದು ಈ ಥರ ನೀವು ಅರ್ಥ ಮಾಡಿಕೊಂಡು ಮತ್ತೆ ಒಂದು ಸೀಕ್ವೆನ್ಸ್ನಲ್ಲಿ ಓದ್ತಾ ಇದ್ರೆ ನಿಮಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಇದು ಹಾಲಿಸ್ಟಿಕ್ ಅಪ್ರೋಚ್ ಈ ಥರ ಮಾಡುವುದರಿಂದ ನಿಮಗೆ ಬೇರೆ ಎಕ್ಸಾಮ್ಗೂ ಕೂಡ ಬೇರೆ ಡಬಲ್ ಬರ್ಡನ್ ಆಗೋಲ್ಲ ಇಲ್ಲಿ. ಓಕೆ, ಡಬಲ್ ಬರ್ಡನ್ ಕೂಡ ಆಗಲ್ಲ, ಮತ್ತೆ ಇಲ್ಲಿ ಜಾಸ್ತಿ ವರಿ ಮಾಡ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಓಕೆ, ಈ ಥರ ಅಪ್ರೋಚ್ನ ತಗೊಂಡು ಎಲ್ಲ ಇನ್ಫಾರ್ಮೇಷನ್ ಟೆಲಿಗ್ರಾಮ್ ಚಾನಲ್ ಇರುತ್ತೆ, ಅಲ್ಲಿಂದ ಜಾಯ್ನ್ ಆಗಿ ಈ ಇನ್ಫಾರ್ಮೇಷನ್ನ ಯೂಸ್ ಮಾಡ್ಕೊಳ್ಳಿ. Thank you.